Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿಗಳು. ಯಾರೋ ಹೇಳ್ತಾ ಇದ್ರು, ದರ್ಶನ್ ಅವರ ಅಭಿಮಾನಿಗಳು ತುಂಬ ಜನ ಅವ್ರ ಆಟೋ ಮೇಲೆ ಹಾಕಿರೋ ಸ್ಟಿಕ್ಕರ್ಸ್ ಎಲ್ಲ ಕಿತ್ತು ಬಿಸಾಡ್ತಾ ಇದ್ದಾರೆ, ಅದು ಇದು ಅಂತ. ಅದಕ್ಕೆ ತದ್ವಿರುದ್ಧವಾಗಿ ಅಭಿಮಾನಿಗಳು ಪ್ರೀತಿ ಅಭಿಮಾನವನ್ನು ಇಲ್ಲಿ ಮೆರೆದಿರೋದು ಕಂಡು ಬರ್ತಾ ಇದೆ. ಹೌದು, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣಾ ಕೈದಿಯಾಗಿ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ. ಅವ್ರ ಕೈದಿ ನಂಬರ್ ಬಂದು 6106. ಆ ನಂಬರನ್ನು ಅಭಿಮಾನಿಗಳು ಈ ಮಟ್ಟಿಗೆ ಅವರ ವಾಹನಗಳ ಮೇಲೆ ಹಾಕೊಳ್ಳೋ ಮೂಲಕ ಪ್ರೀತಿ ಅಭಿಮಾನವನ್ನು ಮೆರೀತಾ ಇರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಹೌದು, ತುಂಬ ಜನಕ್ಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದರೆ ಕೆಟ್ಟ ಕೋಪ ಬರ್ತಾ ಇರುತ್ತೆ. ಆ ಕೋಪಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಹೌದು, ಕೊಲೆ ಆರೋಪದ ಮೇಲೆ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾ ಕೈದಿಯಾಗಿ ಇದ್ದಾರೆ. ಆದರೆ ಅಪರಾಧಿ ಅಂತ ಅವ್ರನ್ನ ಯಾರೂ ಇನ್ನೂ ಹೇಳಿಲ್ಲ, ಆಯಿತಾ? ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ, ಕೋರ್ಟಲ್ಲೂ ಕೂಡ ಕೇಸ್ ನಡೀತಾ ಇದೆ. ಸೊ ನ್ಯಾಯಾಧೀಶರು ಅವರ ತೀರ್ಪನ್ನು ಕೊಡಬೇಕು, ಅದಕ್ಕೆ ಅದರದ್ದೇ ಆದಂತಹ ಸಮಯ ತಗೊಳುತ್ತೆ. ಅಲ್ಲಿವರೆಗೂ ಅವ್ರು ಹೀಗೆ ಮಾಡಿದರು, ಹಾಗೆ ಮಾಡಿದರು, ಹೀಗೆ ಆಗೋಯಿತು ಅಂತ ಕಲ್ಪನೆ ಮಾಡ್ಕೊಂಡಂತೂ ನಾನು ಹೇಳಲ್ಲ. ತಾಳ್ಮೆಯಿಂದ ಅದಕ್ಕೋಸ್ಕರ ಕಾಯ್ತೀನಿ. ಆದರೆ ಅವರ ಅಭಿಮಾನಿಗಳು ಅವರಿಗೆ ಎಲ್ಲೆಲ್ಲದ ಒಂದು ವಿಶೇಷವಾದ ಪ್ರೀತಿನ ಅರ್ಪಿಸ್ತಾ ಇದ್ದಾರೆ. ಅದನ್ನು ನಾನು ತೋರಿಸೋ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆ ಅಂದರೆ ಅಷ್ಟೊಂದು ಫೋಟೋಸು, ವೀಡಿಯೋಸು ಅವರ ಅಭಿಮಾನಿಗಳು ಅವತ್ತಿಂದ ಕಳಿಸ್ತಾ ಇದ್ದಾರೆ. ಇದು ವಾಹನಗಳ ಮೇಲೆ ಹಾಕಿರೋ ಫೋಟೋಸ್ಗಳನ್ನ ನೀವು ನೋಡ್ತಾ ಇದ್ದೀರಿ. ಆ ಕೈದಿ ನಂಬರ್ನ ಈ ಮಟ್ಟಿಗೆ ಹಾಕ್ಕೊಂಡಿದ್ದಾರೆ ಅಂದರೆ you just imagine ಮಾಡ್ಕೊಳ್ಳಿ, ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಆರಾಧಿಸ್ತಾರೆ ಅಂತ. ಹೌದು, ತುಂಬ ಜನಕ್ಕೆ ಈಗಲೂ ಕೋಪ ಬರ್ತಾ ಇರ್ಬೋದು. ಆ ಕೋಪಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಆಮೇಲೆ ನಾನು ಎಲ್ಲೂ ದರ್ಶನ್ ಅವರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅವ್ರದ್ದೇನಾರು ತಪ್ಪಿತ್ತು ಅಂದರೆ ಕೋರ್ಟ್ ಡಿಸೈಡ್ ಮಾಡತ್ತೆ. ಅವರೇ ಅಪರಾಧಿ ಆಗಿದ್ದರೆ ಅವ್ರಿಗೆ ಶಿಕ್ಷೆ ಕೊಡಲಿ, ನಾವೇನ ಶಿಕ್ಷೆ ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ. ಅವ್ರ ಅಭಿಮಾನಿಗಳು ಅವರಿಗೋಸ್ಕರ ಅದೆಷ್ಟು ಪೂಜೆ ಮಾಡಿಸಿದ್ದಾರೆ ಅಂದರೆ, ಎಷ್ಟು ಹರಕೆ ಕಟ್ಕೊಂಡಿದ್ದಾರೆ ಅಂದರೆ, ಫೋನ್ ಮಾಡಿ, ಮೆಸೇಜ್ ಮಾಡಿ, ಆ ಫೋಟೋಸ್ಗಳು, ವೀಡಿಯೋಸ್ಗಳನ್ನ ಕಳಿಸಿ ಇನ್ಫಾರ್ಮ್ ಮಾಡ್ತಾ ಇರ್ತಾರೆ. ಸೊ ಎಲ್ಲವೂ ಸೇರಿಸಿ ಒಂದೇ ಕಡೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಎಷ್ಟೊಂದು ವೀಡಿಯೋಗಳು ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಅದನ್ನಷ್ಟನ್ನು ಜಾಯಿನ್ ಮಾಡಿ ಹಾಕೋದು ನನಗೂ ಸ್ವಲ್ಪ ಚಾಲೆಂಜಿಂಗ್ ಅನಿಸುತ್ತೆ. ಸಾರಿ, ಯಾರೋ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಹೆಸರು, ನಿಮ್ಮ ಊರ ಹೆಸರು ಮೆನ್ಷನ್ ಮಾಡಿಲ್ಲ. ಮಾಸಾಗಿ ಹಾಗೆ ನೀವು ಕಳಿಸಿರೋದೆಲ್ಲ ಎಷ್ಟು ಸಿಕ್ತೋ ಅಷ್ಟು ಎಡಿಟ್ ಮಾಡಿ ಇದ್ರೊಳಗಡೆ ಹಾಕ್ತಾಯಿದ್ದೀನಿ ನಾನು. ತುಂಬ ಜನ ಹಾಗಂದ್ರು ಹೀಗಂದ್ರು ಅಂತ ಹೇಳಿ ಬೈದು ಬೈದೆಲ್ಲ ವೀಡಿಯೋ ಮಾಡಿ ಕಳಿಸಿದ್ರು ಅಪ್ಲೋಡ್ ಮಾಡಿ ಅಂತ. ನಾನೇ ಈ ಹಂತದಲ್ಲಿ ಅದನ್ನೆಲ್ಲ ಅಪ್ಲೋಡ್ ಮಾಡಿಲ್ಲ. ಯಾಕೆ ಅಂದರೆ ನಿಮ್ಮ ಒಂದು ಸೇಫ್ಟಿ ದೃಷ್ಟಿಯಿಂದ ನಾನು ಅಪ್ಲೋಡ್ ಮಾಡಿಲ್ಲ, ಆಯಿತಾ? ಅಕಸ್ಮಾತ್ ನೀವೇನಾದ್ರು ದರ್ಶನ್ ಅವರು ನಿಮ್ಗೆ ಹೆಲ್ಪ್ ಮಾಡಿದರೆ, ಅವ್ರ ಸೇವೆ ಮಾಡಿದರೆ, ಅಥವಾ ಅವ್ರ ಸೇವೆ ಮಾಡೋದು ನೀವು ನೋಡಿದರೆ, ಅಥವಾ ನಿಮಗೇನಾದರೂ ಅವರಲ್ಲಿರೋ ಒಳ್ಳೆ ಗುಣಗಳಿಷ್ಟ ಆಗಿದ್ದರೆ, ಅವುಗಳ ಬಗ್ಗೆ ಮಾತಾಡಿದ್ರೆ, ಆ ಥರ ವೀಡಿಯೋಸ್ಗಳನ್ನ ನಾನು ಈ ಹಂತದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೇಜಾರು ಮಾಡ್ಕೊಂಬೇಡಿ ಯಾರು. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.